ವೀಕ್ಷಕರೇ, ಬೆಳಕಿನ ಹಬ್ಬ ಕೇವಲ ದೀಪಗಳ ಅಲಂಕಾರವಲ್ಲ, ಅದು ನಮ್ಮ ಜೀವನದ ಕತ್ತಲೆಯನ್ನ ಓಡಿಸುವ ದೈವಿಕ ಶಕ್ತಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ದೇವಸ್ಥಾನಗಳು ದೀಪದ ಜ್ಯೋತಿಯಲ್ಲಿ ಮಿಂದೇಳುತ್ತವೆ. ಮನೆ ಮನೆಗಳಲ್ಲಿ ತುಳಸಿ ಕಟ್ಟೆಯ ಮುಂದೆ, ದೇವರ ಮುಂದೆ ದೀಪ ಬೆಳಗುತ್ತದೆ. ಆದರೆ ಈ ದೀಪೋತ್ಸವದ ನಿಜವಾದ ಆಧ್ಯಾತ್ಮಿಕ ಮತ್ತು ಪೌರಾಣಿಕ ಮಹತ್ವವೇನು? ವೇದಗಳು, ಪುರಾಣಗಳು ಮತ್ತು ನಮ್ಮ ಪ್ರಾಚೀನ ಸಂಸ್ಕೃತಿ ಈ ತಿಂಗಳ ಬಗ್ಗೆ ಏನು ಹೇಳುತ್ತದೆ? ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದರಿಂದ ಆಗುವ ಅದ್ಭುತ ಲಾಭಗಳಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ಕಾರ್ತಿಕ ಮಾಸವು ಮುಖ್ಯವಾಗಿ ಎರಡು ಪ್ರಮುಖ ದೇವರಿಗೆ ಸಂಬಂಧಿಸಿದೆ. ಒಂದು ಭಗವಾನ್ ವಿಷ್ಣು ಮತ್ತು ಪರಮೇಶ್ವರ ಶಿವನಿಗೆ. ವಿಷ್ಣುವಿನ ಮಹತ್ವವನ್ನ ನೋಡೋದಾದ್ರೆ ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಈ ಮಾಸದಲ್ಲಿ ದೀಪವನ್ನ ಹಚ್ಚುವುದು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಸೇವೆ ಎಂದು ಹೇಳಲಾಗಿದೆ. ಈ ಮಾಸದಲ್ಲಿ ತುಳಸಿಯ ಮುಂದೆ ಅಥವಾ ದೇವಸ್ಥಾನದಲ್ಲಿ ಒಂದು ದೀಪ ಬೆಳಗಿಸಿದರೆ ಅದು ಅಶ್ವಮೇಧ ಯಾಗದ ಫಲಕ್ಕೆ ಸಮಾನ ಎಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ವಿಷ್ಣುವು ತನ್ನ ಯೋಗನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಹಾಗಾಗಿ ದೀಪದ ಬೆಳಕು ಆತನಿಗೆ ಸ್ವಾಗತವನ್ನ ಸೂಚಿಸುತ್ತದೆ. ವೀಕ್ಷಕರೇ, ಹಾಗೆ ದೀಪವು ಕೃಷ್ಣನಿಗೆ ಪ್ರಿಯವಾದ ಸೇವೆಗಳಲ್ಲಿ ಒಂದಾಗಿದೆ. ಹಾಗಾಗಿ ಈ ಮಾಸದಲ್ಲಿ ದೀಪವನ್ನ ಹಚ್ಚುವುದರಿಂದ ಭಗವಾನ್ ವಿಷ್ಣು ಹಾಗೂ ಕೃಷ್ಣನ ಆಶೀರ್ವಾದವನ್ನ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಪುರಾಣಗಳಲ್ಲಿ, ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂಥದ್ದು. ವೀಕ್ಷಕರೇ, ಹಾಗೆ ಕಾರ್ತಿಕ ಮಾಸದಲ್ಲಿ ಶಿವನ ಮಹತ್ವವನ್ನ ನೋಡೋದಾದ್ರೆ ಕಾರ್ತಿಕ ಹುಣ್ಣಿಮೆಯನ್ನ ತ್ರಿಪುರಾರಿ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಈ ದಿನ ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನ ತಂದನು. ಈ ವಿಜಯದ ಸಂಭ್ರಮವನ್ನ ಆಚರಿಸಲು ದೇವತೆಗಳು ದೀಪವನ್ನ ಬೆಳಗಿಸಿದ್ದರು. ಆದುದರಿಂದ ಈ ಮಾಸದಲ್ಲಿ ಶಿವನಿಗೆ ದೀಪ ಬೆಳಗಿಸುವುದರಿಂದ ಸಕಲ ಪಾಪಗಳು ನಾಶವಾಗುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ಈ ತಿಂಗಳು ಶಿವನು ಜ್ಯೋತಿರ್ಲಿಂಗ ರೂಪದಲ್ಲಿ ಪ್ರಕಾಶಿಸುತ್ತಾನೆ ಅನ್ನುವಂತಹ ನಂಬಿಕೆ ಪುರಾಣಗಳಲ್ಲಿ ಆಳವಾಗಿ ಇರುವಂಥದ್ದು. ವೀಕ್ಷಕರ, ಹಾಗೆ ಧರ್ಮ ಗ್ರಂಥಗಳ ಮಹತ್ವ ಮತ್ತು ಧ್ಯಾನ, ತಪಸ್ಸು ಮತ್ತು ಶುದ್ಧೀಕರಣದ ಮಹತ್ವವನ್ನ ನೋಡೋದಾದ್ರೆ ಧರ್ಮ ಗ್ರಂಥಗಳ ಪ್ರಕಾರ ಇಡೀ ವರ್ಷ ಮಾಡಿದ ಪುಣ್ಯಕ್ಕಿಂತ ಕಾರ್ತಿಕ ಮಾಸದಲ್ಲಿ ಮಾಡುವ ಒಂದು ಸಣ್ಣ ಧರ್ಮ ಕಾರ್ಯವು ಹೆಚ್ಚಿನ ಫಲವನ್ನ ನೀಡುತ್ತದೆ. ಈ ಮಾಸವು ತಪಸ್ಸು ಮತ್ತು ಧ್ಯಾನಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಎಂದು ಹೇಳಲಾಗುತ್ತದೆ. ಇನ್ನು ಈ ಸಮಯದಲ್ಲಿ ದೀಪದಾನ ಅಂದರೆ ದೀಪವನ್ನ ದಾನ ಮಾಡುವುದು ಅಥವಾ ದೀಪವನ್ನ ಹಚ್ಚಲು ಎಣ್ಣೆ, ತುಪ್ಪವನ್ನ ನೀಡುವುದು ಅತ್ಯಂತ ಮಹತ್ವವೆಂದು ಹೇಳಲಾಗುತ್ತದೆ. ಇದು ಅನ್ನದಾನದಷ್ಟೇ ಪುಣ್ಯಕರ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ದೀಪವು ಕತ್ತಲೆಯನ್ನ ಓಡಿಸಿ ಬೆಳಕನ್ನ ನೀಡುವಂತೆ ದೀಪದಾನವು ನಮ್ಮ ಜೀವನದಲ್ಲಿ ಅಜ್ಞಾನವೆಂಬ ಕತ್ತಲೆಯನ್ನ ಓಡಿಸಿ ಜ್ಞಾನದ ಬೆಳಕನ್ನ ತರುತ್ತದೆ.
ವೀಕ್ಷಕರೇ, ಹಾಗೆ ಕಾರ್ತಿಕ ಮಾಸದ ದೀಪಾವಳಿ ಸಂದರ್ಭದಲ್ಲಿ ನರಕ ಚತುರ್ದಶಿ ದಿನದಂದು ಅಕಾಲಿಕ ಮರಣವನ್ನ ತಪ್ಪಿಸಲು ಯಮದೀಪವನ್ನ ದಕ್ಷಿಣ ದಿಕ್ಕಿಗೆ ಹಚ್ಚುವ ಸಂಪ್ರದಾಯವು ನಮ್ಮ ಧರ್ಮಗ್ರಂಥಗಳಲ್ಲಿ ಇರುವಂಥದ್ದು. ಹಾಗೆ ವೇದಗಳು ಮತ್ತು ಆಧ್ಯಾತ್ಮಿಕ ಸಂದೇಶಗಳು ಈ ದೀಪಾರಾಧನೆಯ ಬಗ್ಗೆ ಏನು ಹೇಳುತ್ತದೆ ಎಂದು ನೋಡೋದಾದರೆ, ವೀಕ್ಷಕರೇ, ವೇದಗಳು ಬೆಳಕಿಗೆ ನೀಡುವ ಮಹತ್ವ ಅತ್ಯಂತ ಶ್ರೇಷ್ಠ. ದೀಪವು ಕೇವಲ ಜಡ ವಸ್ತು ಅಲ್ಲ, ಅದು ಪರಮಾತ್ಮನ ಸಂಕೇತ. ಬ್ರಹ್ಮದಾರಣಿಕ ಉಪನಿಷತ್ನಲ್ಲಿ ಪ್ರಸಿದ್ಧ ಮಂತ್ರವೊಂದು ಇರುವಂಥದ್ದು. ಈ ಮಂತ್ರ ತಮಗೆಲ್ಲರಿಗೂ ಗೊತ್ತಿದೆ. Tamso Ma Jyotirgamaya, ಅಂದರೆ ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ನಮ್ಮನ್ನ ಕರೆದೊಯ್ಯಿರಿ ಎಂದು ಹೇಳುತ್ತದೆ. ದೀಪವು ಕತ್ತಲೆಯನ್ನ ಓಡಿಸಿ ಬೆಳಕನ್ನ ನೀಡುವ ಮೂಲಕ ಈ ವೇದದ ಸಂದೇಶವನ್ನ ನಮ್ಮ ನಿತ್ಯ ಜೀವನದಲ್ಲಿ ಸಹಕಾರಗೊಳಿಸುತ್ತಿದೆ. ಆಧ್ಯಾತ್ಮಿಕವಾಗಿ ದೀಪದ ಜ್ಯೋತಿಯು ಆತ್ಮದ ಸಂಕೇತ. ದೀಪದ ಎಣ್ಣೆ ನಮ್ಮ ಕರ್ಮಗಳು ಮತ್ತು ಬತ್ತಿ ನಮ್ಮ ಅಹಂಕಾರ. ಈ ಅಹಂಕಾರವನ್ನ ಕರ್ಮಗಳ ಮೂಲಕ ಸುಟ್ಟು ಹಾಕಿ ಆತ್ಮವು ಪರಮಾತ್ಮನೊಂದಿಗೆ ಬೆರೆತು ಪ್ರಕಾಶಿಸಬೇಕು ಎಂಬುದೇ ಈ ಆಚರಣೆಯ ನಿಜವಾದ ತತ್ವ. ದೀಪದ ಜ್ವಾಲೆಯು ಯಾವಾಗಲೂ ಮೇಲ್ಮುಖವಾಗಿರುತ್ತದೆ. ನಮ್ಮ ಆತ್ಮವು ಕೂಡ ಜ್ಞಾನ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಕಡೆಗೆ ಸಾಗಬೇಕು ಎಂಬುದನ್ನು ಇದು ಸಂಕೇತಿಸುತ್ತದೆ. ವೀಕ್ಷಕರೇ, ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಕಾರ್ತಿಕ ಮಾಸದ ದೀಪೋತ್ಸವ ಸಮುದಾಯದ ಆಚರಣೆಯಾಗಿತ್ತು. ಈ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ದೀಪಗಳಿಂದ ಅಲಂಕರಿಸಿ ಪಲ್ಲಕ್ಕಿ ಉತ್ಸವ ಮತ್ತು ರಥೋತ್ಸವ ಮಾಡಲಾಗುತ್ತದೆ. ದೇವತೆಗಳ ಆಶೀರ್ವಾದ ಪಡೆಯಲು ಮತ್ತು ಸಮುದಾಯದಲ್ಲಿ ಏಕತೆಯನ್ನ ಹೆಚ್ಚಿಸಲು ಈ ಸಮಾರಂಭ ನಡೆಯುತ್ತಿತ್ತು. ಇದನ್ನ ಕಾರ್ತಿಕ ದೀಪೋತ್ಸವವೆಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಹಾಗೆ ಇದೇ ತಿಂಗಳಲ್ಲಿ ತುಳಸಿ ವಿವಾಹ ಕೂಡ ನಡೆಯುತ್ತದೆ. ತುಳಸಿ ಕಟ್ಟೆಯ ಸುತ್ತ ದೀಪ ಬೆಳಗಿಸುವುದರಿಂದ ಲಕ್ಷ್ಮಿ ಮತ್ತು ವಿಷ್ಣುವಿನ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ದೀಪದ ಬತ್ತಿ ಮತ್ತು ಎಣ್ಣೆಯನ್ನ ಬಳಸುವುದರಿಂದ ಸುತ್ತಮುತ್ತಲಿನ ವಾತಾವರಣವು ಶುದ್ಧಿ ಆಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯು ಹರಡುತ್ತದೆ ಎನ್ನುವಂತಹ ನಂಬಿಕೆ ಕೂಡ ಇರುವಂಥದ್ದು. ಈ ಮಾಸವು ಹಿಂದೂಗಳಲ್ಲಿ ಚಾತುರ್ಮಾಸದ ವ್ರತದ ಮುಕ್ತಾಯವನ್ನ ಸಹ ಸೂಚಿಸುತ್ತದೆ. ವೀಕ್ಷಕರೇ, ಒಟ್ಟಾರೆಯಾಗಿ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು ಕೇವಲ ಒಂದು ಆಚರಣೆಯಲ್ಲ, ಇದು ವಿಷ್ಣು, ಶಿವ ಮತ್ತು ಜ್ಞಾನದ ಜ್ಯೋತಿ ಎಂಬ ಮೂರು ಶಕ್ತಿಗಳ ಪೂಜೆ. ನಮ್ಮ ಜೀವನದ ಅಜ್ಞಾನವನ್ನ ಓಡಿಸಿ ದೈವಿಕ ಬೆಳಕನ್ನ ಮತ್ತು ಜ್ಞಾನದ ಶಕ್ತಿಯನ್ನ ಸ್ವಾಗತಿಸುವ ಒಂದು ಶ್ರೇಷ್ಠ ಆಧ್ಯಾತ್ಮಿಕ ಪದ್ಧತಿಯಾಗಿದೆ. ಈ ಕಾರ್ತಿಕ ಮಾಸದಲ್ಲಿ ತಪ್ಪದೇ ನಿಮ್ಮ ಮನೆಯಲ್ಲಿ, ದೇವಸ್ಥಾನಗಳಲ್ಲಿ ದೀಪ ಬೆಳಗಿಸಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಜೈ ಶ್ರೀರಾಮ್.